ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ. ಕಣ್ಣಿನಂಥ ಅಣ್ಣನು ತಾಯಿಯಾದನು ನೋಡಿರಿ. ಶಿಲುಬೆಯನೇ ಏರಿದರು ನಗುವಿನ ಒಲುಮೆ ತುಂಬಿದೆ. ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಣ್ಗಳೇ ಕೊಡೆಯಾಗಲಿ, ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಹೂಮಳೆ.
ಜಿಂಗಿ ಚಕ್ಕ ಜಿಂಗಿ ಚಕ್ಕ. ನಮಸ್ಕಾರ ಕನ್ನಡಿಗರಿಗೆ, ನಾನು ನಿಮ್ಮ ಮನೆ ಮಗ likith_official. ಸೀದಾ ವಿಷಯಕ್ಕೆ ಬರ್ತೀನಿ. ಡಿಸೆಂಬರ್ 1, 2000ನೇ ಇಸ್ವಿಲಿ ರಾಧಾ ಭಾರತಿ ಹಾಗೂ ಶೇಷಾದ್ರಿ ಅವರು ಡೈರೆಕ್ಟ್ ಮಾಡಿರೋ Dr. Vishnu vardhan ಅವರು ಅಭಿನಯಿಸಿರೋ ಸೂಪರ್ ಹಿಟ್ ಚಲನಚಿತ್ರ ಯಜಮಾನ ಮೂವಿ ಬಗ್ಗೆ ಸ್ವಲ್ಪ ವಿಷಯಗಳನ್ನ ನಿಮ್ಗೆ ತಿಳಿಸ್ತೀನಿ ಇವತ್ತು. ಈ ಚಿತ್ರಕ್ಕೆ ರಾಜೇಶ್ ರಮಂತ್ ಅವರು ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ರೆ, ವೇಣು ರವಿಚಂದ್ರ ಅವರು ಪ್ರೊಡ್ಯೂಸರ್ ಆಗಿದ್ರು. Dr. Vishnu vardhan ಸರ್ ಅವರು ಈ ಚಿತ್ರದ ನಾಯಕ ನಟನಾಗಿ ಅಭಿನಯಿಸಿದ್ರೆ, ಪ್ರೇಮ ಮ್ಯಾಮ್ ಅವರು ನಾಯಕಿಯಾಗಿ ಅಭಿನಯಿಸಿರ್ತಾರೆ. ಈ ಚಿತ್ರದಲ್ಲಿ ಶಶಿಕುಮಾರ್, ಅಭಿಜಿತ್ ಹಾಗೂ ಇನ್ನ ಸುಮಾರು ಸಾಕಷ್ಟು ಜನ ಸೇರಿದಂತೆ ಸಾಕಷ್ಟು ಜನ ಅಭಿನಯಿಸಿದ್ರು. ಈ ಚಿತ್ರದ ಸಂಪೂರ್ಣ ಕಥೆನ ವಿಕ್ರಮನ್ ಅವ್ರು ಬರೆದಿದ್ದಾರೆ, ಮತ್ತೆ ಅದಕ್ಕೆ ಡೈಲಾಗ್ಸ್ ನೆಲ್ಲ ರವಿ ಶ್ರೀವಾಸ್ ಅವರು ಬರೆದಿದ್ದಾರೆ.
ಏನ್ರಪ್ಪ, ಮದುವೆ ಹೆಣ್ಣನ್ನ ಸಿನಿಮಾ ಥಿಯೇಟರ್ ಕರ್ಕೊಂಡು ಹೋಗುತ್ತಾರ, ಒಳ್ಳೆ ನಿಧಾನ ಕರ್ಕೊಂಡು ಹೋಗ್ತಿದ್ದೀರಲ್ಲ, ಸ್ವಲ್ಪ ಫಾಸ್ಟ್ ಆಗಿ ಕರ್ಕೊಂಡು ಹೋಗಲ್ವಾ?
You don't know marriage matters. You are all brahmacharis.
ಬಹಳ ಚೆನ್ನಾಗಿ ಹೇಳ್ತಿ, ದೇಶ ಉದ್ಧಾರ ಆಯ್ತು.
ನೀನೊಬ್ನೇ ಹೇಳಿದ್ದು.
ಅದ್ ಸರಿ, ಈ ಬಾತ್ಕೋಳಿನೆಲ್ಲ ಕರ್ಕೊಂಡು ಹೋಗಿ ಏನ್ ಮಾಡ್ತೀರಿ?
ಇಂಜಿನಿಯರಿಂಗ್ ಕಾಲೇಜ್ ಸೇರಿಸಿ ಕಂಪ್ಯೂಟರ್ ಓದ್ಸೋಣ ಅಂತ ಇದೀನಿ.
ಇದೇ ಮೂವಿನ ತಮಿಳಿನ ವಾನತೈಪಲ್ಲ ಅವರು ರೀಮೇಕ್ ಕೂಡ ಮಾಡ್ತಾರೆ. ಸೊ ಇಂಟ್ರೆಸ್ಟಿಂಗ್ ಅಲ್ಲ? ಈ ಚಿತ್ರ ಬ್ಲಾಕ್ ಬಸ್ಟರ್ ಆಗುತ್ತೆ. 2000ನೇ ಇಸ್ವಿಲಿ ಈ ಚಿತ್ರನ ಯಾರು ಕೂಡ ಬೀಟ್ ಮಾಡಿರಲ್ಲ. ಅಂತ ಬ್ಲಾಕ್ ಬಸ್ಟರ್ ಸಿನಿಮಾ ಆಗಿ 20 ಕೋಟಿಗೂ ಹೆಚ್ಚು ಲಾಭ ಮಾಡುತ್ತೆ. ಸುಮಾರು ದಾಖಲೆಗಳನ್ನ ಕೂಡ ಈ ಸಿನಿಮಾ ಸೃಷ್ಟಿಸಿದೆ. ಮಗ, ಈ ಚಿತ್ರ ಬ್ಲಾಕ್ ಬಸ್ಟರ್ ಆಗೋದಲ್ಲದೆ 100 ದಿನ ಕೂಡ ಪೂರೈಸುತ್ತೆ. 130 ಥಿಯೇಟರ್ಗಳಲ್ಲಿ 100 ದಿನ ಪೂರೈಸಿದ ಈ ಚಿತ್ರ 51 ಥಿಯೇಟರ್ಗಳಲ್ಲಿ 25 ವಾರ ಅಂದ್ರೆ 175 ದಿನ ಕೂಡ ಪೂರೈಸುತ್ತೆ. ಹಿಂಗೆ ಬ್ಲಾಕ್ ಬಸ್ಟರ್ ಆದ ಈ ಮೂವಿ 42 ಚಿತ್ರಮಂದಿರಗಳಲ್ಲಿ 35 ವಾರ ಕೂಡ ಸಂಪೂರ್ಣಗೊಳ್ಳುತ್ತೆ. ಈ ಚಿತ್ರದ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂತಂದ್ರೆ, ಈ ಮೂವಿ ಒಂದ್ ವರ್ಷ ಕೂಡ ಪೂರೈಸುತ್ತೆ ಕಣ್ರಿ. 365 ದಿನ ಹುಬ್ಬಳ್ಳಿ ಅಪ್ಸರೆ ಥಿಯೇಟರ್ ಹಾಗೂ ಚಿತ್ರದುರ್ಗದ ಶಂಕರ್ ಥಿಯೇಟರ್ ನಲ್ಲಿ ಕೂಡ ಇದು ಒಂದು ವರ್ಷ ಚಿತ್ರ ಪೂರೈಸುತ್ತೆ. ಈ ಚಿತ್ರದ ಬೆಳ್ಳಿ ಹಬ್ಬವನ್ನು ಆಗಿನ ಕಾಲದಲ್ಲಿ ನಮ್ಮ ಕಂಠೀರವ ಸ್ಟುಡಿಯೋದಲ್ಲಿ ಮಾಡಿರ್ತಾರೆ. ಈ ಚಿತ್ರದ ಎರಡು ಸಾಂಗ್ ಶೂಟ್ ಗಳನ್ನು ಕೂಡ ಡಾರ್ಜಿಲಿಂಗ್ ಹಾಗೂ ನೇಪಾಳದಲ್ಲಿ ತೆಗೆದಿದ್ರು. ಕೊನೆಯದಾಗಿ ಒಂದ್ ಲೈನ್ ಅಲ್ಲಿ ಈ ಮೂವಿ ಬಗ್ಗೆ ಹೇಳ್ಬೇಕು ಅಂದ್ರೆ, ಶತದಿನವನ್ನು ಪೂರೈಸಿದ ಈ ಚಿತ್ರ ಸಹೋದರರ ಸಂಬಂಧ ಹಾಗೂ ಸಮಾಜದಲ್ಲಿ ಹೇಗ್ ವರ್ತಿಸ್ಬೇಕು ಅಂತ ತಿಳಿಸ್ಕೊಡೋ ಪಕ್ಕಾ ಡ್ರಾಮಾ ಹಾಗೂ ಎಂಟರ್ಟೈನ್ಮೆಂಟ್ ಮೂವಿ ಆಗಿದೆ. ಇದಿಷ್ಟು ಈ ಚಿತ್ರದ ಮಾಹಿತಿ. ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಲೈಕ್ ಬಟನ್ ಒತ್ತೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದ್ ಲೈಕ್ ಕೊಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
Mental man, sorry gentleman. ಈಗ ಪಾಂಡವಪುರಕ್ಕೆ ಯಾಕೆ ಹೋಗ್ತಾ ಇದ್ದೀರಾ?
ಎರಡು ಎಮ್ಮೆ ತಗೊಂಡು MBBS ಓದಿಸ್ಬೇಕು ಅಂತ ಇದ್ದೀನಿ.